ಹಾಯ್ ಹಲೋ ನಮಸ್ತೆ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬೆಳೆ ವಿಮೆ ತುಂಬಲು ಅವಕಾಶ ಕಲ್ಪಿಸಿಕೊಟ್ಟಿರುತ್ತಾರೆ. ಅತಿವೃಷ್ಟಿ, ಅನಾವೃಷ್ಟಿ, ಪ್ರಾಕೃತಿಕ ವಿಕೋಪಗಳಿಂದ belehani ಯಾದಂಥ ರೈತರ ನೆರವಿಗೆ ಬರಲು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆಯಡಿಯಲ್ಲಿ ಬೆಳೆ ವಿಮೆ ತುಂಬಲು ಅವಕಾಶ ಮಾಡಿಕೊಟ್ಟಿರುತ್ತಾರೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಯ ರೈತರಿಗೂ ಕೂಡ ಈ ಯೋಜನೆ ಅನ್ವಯವಾಗುತ್ತದೆ. ರಾಜ್ಯದ ಮೂವತ್ತೊಂದು ಜಿಲ್ಲೆಯ ರೈತರು ಯಾವೆಲ್ಲ ಬೆಳೆಗೆ ವಿಮೆ ತುಂಬಬಹುದು, ಬೆಳೆ ವಿಮೆ ಎಂದರೇನು, ಬೆಳೆ ವಿಮೆ ಏಕೆ ತುಂಬಬೇಕು, ಬೆಳೆ ವಿಮೆಯನ್ನು ಎಲ್ಲಿ ತುಂಬಬೇಕು ಹಾಗೂ ಯಾವ ದಾಖಲೆಗಳು ಬೇಕು, ಜೆ ಹೆಕ್ಟರ್ವಾರು ಮತ್ತು ಎಕರೆವಾರು ಬೆಳೆ ವಿಮೆ ಹಣ ಎಷ್ಟು ತುಂಬಬೇಕು, ಜಿಲ್ಲಾವಾರು ಬೆಳೆ ವಿಮೆ ತುಂಬಲು ಕೊನೆಯ ದಿನಾಂಕ ಯಾವುದು, ಇವೆಲ್ಲರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ ಈ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ನಾನು ಮಾ ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ಟನ್ ಅಂತ ತಲುಪುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಸಂಪೂರ್ಣ ತಿಳಿಬೇಕಂದ್ರೆ ಯಾರು ಕೂಡ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಬೆಳೆ ವಿಮೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ನಾನು ಇದರಲ್ಲಿ ನಿಮಗೆ ತಿಳಿಸುತ್ತೇನೆ. ಬನ್ನಿ ರೈತ ಬಾಂಧವರೇ, ವಿಡಿಯೋನ ಶುರು ಮಾಡೋಣ. ಮೊಟ್ಟ ಮೊದಲಿಗೆ ಬೆಳೆ ವಿಮೆ ಎಂದರೇನು? ಬೆಳೆ ವಿಮೆ ಎಂದರೆ ಜೀವ ವಿಮೆ, ಆರೋಗ್ಯ ವಿಮೆ, ವಾಹನ ವಿಮೆ ಮುಂತಾದ ಎಲ್ಲ ವಿಮೆಗಳನ್ನು ನೀವು ಈಗಾಗಲೇ ಕೇಳಿದ್ದೀರಾ ಮತ್ತು ಅದರ ಉಪಯೋಗಗಳನ್ನು ಕೂಡ ತಿಳಿದುಕೊಂಡಿದ್ದೀರಾ. ಜೀವ ವಿಮೆ ಎಂದರೆ ನಮ್ಮ ಜೀವನಕ್ಕೆ ಕವರೇಜ್ ಮಾಡುವಂಥ ವಿಮೆ. ಹಾಗೆ ವಾಹನ ವಿಮೆ ಅಂದರೆ ಅಪಘಾತವಾದಾಗ ವಾಹನಗಳ ಮೇಲೆ ಕವರೇಜ್ ಮಾಡುವಂಥ ವಿಮೆ ವಾಹನ ವಿಮೆ. ಹಾಗೆ ನಮ್ಮ Belegalu ನಾಶವಾದಾಗ ಬೆಳೆಗಳ ಕವರೇಜ್ ಮಾಡುವಂಥ ಒಂದು ವಿಮೆ ಯಾವುದಪ್ಪ ಅಂತಂದರೆ ಬೆಳೆ ವಿಮೆ. ಎರಡನೇದಾಗಿ ಬೆಳೆ ವಿಮೆ ಏಕೆ ತುಂಬಬೇಕು? ಬೆಳೆ ವಿಮೆ ಏಕೆ ತುಂಬಬೇಕು ಎಂದಾಗ, ಜಾಸ್ತಿ ಮಳೆಯಾಗಿ ಅಥವಾ ಮಳೆಯಾಗದೆ ಬರಗಾಲ ಬಿದ್ದು ಮತ್ತು ಪ್ರಾಕೃತಿಕ ವಿಕೋಪಗಳಿಂದ ಏನಾದರೂ ನಮ್ಮ ಬೆಳೆ ಹಾನಿಯಾದರೆ ನಮ್ಮ ಬೆಳೆಗಳಿಗೆ ಕವರೇಜ್ ಮಾಡುವಂಥ ವಿಮೆ ಯಾವುದಪ್ಪ ಅಂತಂದರೆ ಬೆಳೆ ವಿಮೆ. ಬೆಳೆ ವಿಮೆ ಏಕೆ ತುಂಬಬೇಕಂದರೆ ನಮ್ಮ ಬೆಳೆ ರೈತರು ಈಗಾಗಲೇ ತುಂಬಾ ನಷ್ಟ ಅನುಭವಿಸ್ತಾ ಇದ್ದಾರೆ. ಬೆಳೆ ಹಾಕಿರ್ತಾರೆ, ಜಾಸ್ತಿ ಮಳೆಯಾಗಿ ಬೆಳೆಯಲ್ಲಿ ಬಂದು ನೀರು ನಿಂತುಬಿಟ್ಟು ಬೆಳೆ ಹಾನಿ ಆಗಿಬಿಡುತ್ತೆ.
ಈ ಥರ ಆದಾಗ ರೈತ ಸಂಕಟ ಸಂಕಷ್ಟದಲ್ಲಿರ್ತಾನೆ ಮತ್ತು ಬೆಳೆ ನಾಶ ಕೂಡ ಆಗಿಬಿಡುತ್ತೆ. ಇದಕ್ಕಾಗಿ ಒಂದೇ parihara, ಅದಕ್ಕೆ ಬೆಳೆ ವಿಮೆ ಮಾಡಿಸ್ಬೇಕು. ಮತ್ತು ಇನ್ನೊಂದು, ಬೆಳೆ ಹಾಕಿರ್ತೀವಿ, ಮಳೆನೇ ಆಗಲ್ಲ. ಮಳೆ ಆಗದೆ ನಮ್ಮ ಬೆಳೆ ಹಾನಿಯಾಗತ್ತೆ. ಅದಕ್ಕೂ ಕೂಡ ರೈತರು ತುಂಬಾ ಸಂಕಷ್ಟದಲ್ಲಿರುತ್ತಾರೆ. ಅದಕ್ಕೂ ಕೂಡ ಬೆಳೆ ವಿಮೆನೇ ನಮಗೆ ಕವರೇಜ್ ಮಾಡುತ್ತೆ. ಈ ಉದ್ದೇಶದಿಂದ ಬೆಳೆ ವಿಮೆನ ಮಾಡಿಸ್ಬೇಕು. ಬೆಳೆ ವಿಮೆಯನ್ನು ಎಲ್ಲಿ ತುಂಬಬೇಕು ಮತ್ತು ಬೆಳೆ ವಿಮೆ ತುಂಬಲು ಯಾವೆಲ್ಲ ದಾಖಲೆಗಳು ನಮ್ಮ ಹತ್ರ ಇರಬೇಕು ಎಂದಾಗ, ಬೆಳೆ ವಿಮೆ ತುಂಬಬೇಕಾದರೆ ಕಡ್ಡಾಯವಾಗಿ ಎಫ್ ಐ ಡಿ ಹೊಂದಿರಬೇಕು. ಎಫ್ ಐ ಡಿ ಅಂದರೆ ಫ್ರೂಟ್ಸ್ I D. ಈ ಫ್ರೂಟ್ಸ್ I ಡಿನ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅಥವಾ Agriculture ಆಫೀಸ್ನಲ್ಲಿ ಈ ಐ ಡಿಯನ್ನು ಮಾಡ್ತಾರೆ. ಅಲ್ಲಿ ಕಡ್ಡಾಯವಾಗಿ ಎಫ್ ಐ ಡಿನ ಮಾಡಿಸಿರಬೇಕು. ಎಫ್ ಐ ಡಿನ ಮಾಡಿಸಿದಾದ ಮೇಲೇ ಬೆಳೆ ವಿಮೆ ತುಂಬೋಕ್ಕೆ ಆಗುತ್ತೆ. ಎಫ್ ಐ ಡಿ ಇಲ್ಲ ಅಂತಂದರೆ ಬೆಳೆ ವಿಮೆ ತುಂಬೋಕ್ಕೆ ಆಗಲ್ಲ. ಬೆಳೆ ವಿಮೆ ತುಂಬೋಕ್ಕೆ ಬೇಕಾಗುವ ದಾಖಲೆಗಳೆಂದರೆ ಮೊಟ್ಟ ಮೊದಲಿಗೆ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ಹೊಲದ ಉತ್ತಾರಿ. ಇವೆಲ್ಲ ಮೂರು ದಾಖಲೆಗಳು ಕಡ್ಡಾಯವಾಗಿ ಬೇಕಾಗುತ್ತೆ. ಈ ದಾಖಲೆಗಳನ್ನು ತೆಗೆದುಕೊಂಡು ನಿಮ್ಮ ಹತ್ತಿರದ ಸಿ ಎಸ್ ಸಿ ಅಥವಾ ಗ್ರಾಮನ್, ಕರ್ನಾಟಕ ಒನ್ ಮುಂತಾದ ಕೇಂದ್ರಗಳಲ್ಲಿ ಬೆಳೆ ವಿಮೆಯನ್ನು ನೀವು ತುಂಬಬಹುದು. ಎಕರೆವಾರು ಮತ್ತು ಹೆಕ್ಟರ್ವಾರು ಬೆಳೆ ವಿಮೆ ಹಣ ಎಷ್ಟು ತುಂಬಬೇಕು ಎಂಬುದರ ಮಾಹಿತಿಯನ್ನು ಈ ಮುಂದಿನ ಪ್ರೋಸೆಸ್ ಮುಖಾಂತರ ತಿಳಿದುಕೊಳ್ಳೋಣ. ಮೊಟ್ಟ ಮೊದಲಿಗೆ ನಿಮ್ಮ ಮೊಬೈಲ್ ಫೋನ್ ಅಥವಾ ಲ್ಯಾಪ್ಟಾಪ್ನಲ್ಲಿ ಗೂಗಲ್ ಬ್ರೌಸರ್ನ ಓಪನ್ ಮಾಡಿಕೊಳ್ಳಿ. ಸಂರಕ್ಷಣೆ ಅಂತ ಟೈಪ್ ಮಾಡಿ. ಇದು ಬಂತು ನೋಡಿ, ಸಂರಕ್ಷಣೆ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸಂರಕ್ಷಣೆ ಕರ್ನಾಟಕ ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸಂರಕ್ಷಣೆ an online facility for crop insurance, ಬೆಳೆ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟಿರುವಂಥ ಇದು ವೆಬ್ಸೈಟ್ ಆಗಿದೆ. ಬೆಳೆ ವಿಮೆಯ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ಕೂಡ ಈ ವೆಬ್ಸೈಟ್ನಲ್ಲಿ ನಾವು ಪಡೆದುಕೊಳ್ಳಬಹುದು. ಇಲ್ಲಿ ವರ್ಷದ ಆಯ್ಕೆ ಮತ್ತು ಋತು ಆಯ್ಕೆ ಇದೆ. ವರ್ಷದ ಆಯ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇದೆ. ಹಾಗೆ ಋತು ಆಯ್ಕೆ ಖಾರಿಫ್ ಅಂತಿದೆ. ಖಾರಿಫ್ ಅಂದರೆ ಮುಂಗಾರು. ಇವಾಗ ಮುಂದೆ ಹೋಗೋಣ, ಮುಂಗಾರದ ಮಾಹಿತಿ ಬೇಕಾಗಿರುತ್ತೆ ನಮಗೆ. ನೋಡಿ, ಇವಾಗ ಸಂರಕ್ಷಣೆ ಅಂತ ಒಂದು ಪೇಜ್ ಕೂಡ ಓಪನ್ ಆಗಿದೆ. ಈ ಪೇಜ್ನಲ್ಲಿ ನಾವು ಫಾರ್ಮರ್ಸ್ ಕಾರ್ನರ್ ಅಂತಿದೆಯಲ್ಲ, ಆ ಕಾರ್ನರಲ್ಲಿ ಹೋಗೋಣ. ಇದು ರೈತರಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಮಾಹಿತಿ ಇದರಲ್ಲೇ ದೊರೆಯುತ್ತೆ. ಫಾರ್ಮರ್ಸ್ ಕಾರ್ನರಲ್ಲಿ ಎಕರೆವಾರು ಮತ್ತು ಹೆಕ್ಟರ್ವಾರು ಬೆಳೆ ವಿಮೆ ಹಣ ಎಷ್ಟು ತುಂಬಬೇಕು ಎಂಬ ಕ್ಯಾಲ್ಕುಲೇಷನ್ ನಾವು ತಿಳಿದುಕೊಳ್ಬೇಕಾದ್ರೆ ಫಾರ್ಮರ್ಸ್ ಕಾರ್ನರಲ್ಲಿ ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂತಿದೆಯಲ್ಲ, ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಕ್ರಾಪ್ ವೈಸ್ ಪ್ರೀಮಿಯಂ ಕ್ಯಾಲ್ಕುಲೇಟರ್ ಅಂದರೆ ಬೆಳೆಗಳ ಅನುಸಾರವಾಗಿ ಬೆಳೆ ವಿಮೆಯನ್ನು ಎಷ್ಟು ತುಂಬಬೇಕು ಎಂಬ ಕ್ಯಾಲ್ಕುಲೇಷನ್ ಇದರಲ್ಲಿ ನಾವು ಮಾಡಿಕೊಳ್ಳಬಹುದು. ಮೊದಲು ಇಲ್ಲಿ ಯಾವೆಲ್ಲ ಡಾಟಾಗಳು ಕೇಳ್ತಾ ಇದೆ ಅಲ್ಲ, district, taluk, hobli, village, crop, area in acre ಮತ್ತು ಗುಂಟೆ ಅಂತಿದೆಯಲ್ಲ, ಇವೆಲ್ಲವನ್ನು ಫ್ಲಿ ಫಿಲ್ ಮಾಡ್ಕೊಳ್ಳಿ. ನಿಮಗೆ ನಿಮ್ಮ ಜಿಲ್ಲೆ ಯಾವುದು ಬರುತ್ತೆ, ತಾಲೂಕು ಯಾವುದು ಬರುತ್ತೆ ಮತ್ತು ಹೋಬಳಿ ಮತ್ತು ನಿಮ್ಮ ಹಳ್ಳಿಯನ್ನು ಹಾಕಿ ನೀವು ಚೆಕ್ ಮಾಡ್ಕೊಳ್ಬೋದು. ನಿಮ್ಮ ಹಳ್ಳಿಯ ನಿಮಗೆ ಯಾವ ಬೆಳೆ ಬೇಕು ಆ ಬೆಳೆ ಕೂಡ ಇಲ್ಲಿ ಹಾಕ್ಕೊಂಡು ಎಷ್ಟು ಹಣ ತುಂಬಬೇಕು ಎಂಬ ಮಾಹಿತಿಯನ್ನು ಇದರಲ್ಲಿ ನೀವು ಪಡೆದುಕೊಳ್ಳಬಹುದು. ನಾನು ನಿಮಗೆ ಡೆಮೋ ಮುಖಾಂತರ ನಮ್ಮದೇ ಆದಂತಹ ಒಂದು ಹಳ್ಳಿಯನ್ನು ಹಾಕಿ ಒಂದೆರಡು ಬೆಳೆಗಳ ಹಾಕಿ ಎಷ್ಟು ಹಣ ತುಂಬಬೇಕು ಎಂಬ ಮಾಹಿತಿಯನ್ನು ನಾನು ನಿಮಗೆ ನೀಡುತ್ತೇನೆ, ನೋಡಿಕೊಳ್ಳಿ. ನಮ್ಮ ಡಿಸ್ಟಿಕ್ ಬಂದುಬಿಟ್ಟು ವಿಜಯಪುರ ಅಂತಿದೆ, ವಿಜಯಪುರನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎರಡನೇ ಆಪ್ಷನ್ಸ್ ಬಂದುಬಿಟ್ಟು ನಮ್ಮ ತಾಲೂಕು ಕೇಳ್ತಾ ಇದೆ, ತಾಲೂಕು ಬಸವನ ಬಾಗೇವಾಡಿ, ಹಾಗೆ ಹೋಬಳಿ ಬಸವನ ಬಾಗೇವಾಡಿ ಅಂತಿದೆ. ನಮ್ಮದು ವಿಲೇಜ್ ಬಂದುಬಿಟ್ಟು ಉಪ್ಪಲ್ದನಿ ಅಂತಿದೆ, ಅದರಿಂದ ಉಪ್ಪಲ್ದನಿ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಕ್ರಾಪ್ ಅಂತಿದೆ ಅಲ್ಲ, ಇಲ್ಲಿ ನಮ್ಮ ಹಳ್ಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಬೆಳೆಗಳಿಗೆ ನಾವು ಬೆಳೆ ವಿಮೆ ತುಂಬಬೇಕು ಎಂಬುದರ ಬಗ್ಗೆ ಎಲ್ಲ ಕ್ರಾಪ್ಗಳು ಇಲ್ಲಿ ಬರ್ತಾ ಇದೆ ನೋಡಿ. ರೇನ್ ಫೀಡ್ ಅಂದರೆ ಮಳೆ ಆಶ್ರಿತ, ಇರಿಗೇಟೆಡ್ ಅಂದರೆ ನೀರಾವರಿ. ಇಲ್ಲಿ ನೋಡಿ ಎಲ್ಲ Belegalu ಇಲ್ಲಿ ಬರ್ತಾ ಇದೆ. ಮೈಜು ರೇನ್ಫೀಲ್ಡ್, ಮಳೆ ಆಶ್ರಿತ ಮೆಕ್ಕೆಜೋಳ, ಈ ರೀತಿ ಎಲ್ಲ Belegalu ಬರ್ತಾ ಇದೆ ನೋಡಿ. ಗ್ರೌಂಡ್ನಟ್ ಅಂತಿದೆ, ಸನ್ಫ್ಲವರ್ ಇದೆ, ಬ್ಲ್ಯಾಕ್ ಗ್ರಾಮ್ ಇದೆ, green gram, pigeon pea, onion, maize. ನೋಡಿ ಎಲ್ಲ Belegalu ಯಾವ್ದು ಸಂಬಂಧಪಡುತ್ತಲ್ಲ ಎಲ್ಲ Belegalu ಕೂಡ ಇಲ್ಲಿ ಬರ್ತಾ ಇದೆ. ಜಾಸ್ತಿ ಯಾವ ಬೆಳೆ ಹಾಕ್ತಾರೆ ಅಂತಂದಾಗ ರೆಡ್ ಗ್ರಾಮ್ನ ಜಾಸ್ತಿ ಹಾಕ್ತಾರೆ, ತೊಗರಿ ಬೆಳೆನ ಜಾಸ್ತಿ ಹಾಕ್ತಾರೆ. ನಾನು ಇಲ್ಲಿ ತೊಗರಿನೇ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. Pigeon pea red gram tour ಅಂತಿದೆ ಅಲ್ಲ, ಇರಿಗೇಟೆಡ್ ನೀರಾವರಿ ತೊಗರಿ ಇದೆಯಲ್ಲ, ಅದ್ರ ಮೇಲೆ ಇವಾಗ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮುಂದೆ ಎಕರೆ ಇನ್ ಏರಿಯಾ ಇನ್ ಎಕರೆ ಅಂತಿದೆ, ಇಲ್ಲಿ ಒಂದು ಎಕರೆ ಅಂತ ಹಾಕ್ತೀನಿ.
ಮುಂದೆ ಗುಂಟ ಜೀರೋ ಹಾಕ್ತೀನಿ. ಒಂದು ಎಕರೆಗೆ ಕ್ಯಾಲ್ಕುಲೇಷನ್ ಮಾಡೋಣ ನಾವು. ಇಲ್ಲಿ ಶೋ ಪ್ರೀಮಿಯಮ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ ಪೂರ್ತಿ ಡಿಟೇಲೇ ಬಂದುಬಿಡ್ತು. ಏರಿಯಾ ಇನ್ ಎಕರೆ ಗುಂಟೆ, ಒಂದು ಎಕರೆ ಜೀರೋ ಗುಂಟೆ ಇದೆ. ಸಮ್ ಇನ್ಸೂರ್ಡ್ ಅಂದರೆ ಎಷ್ಟು ಹಣ ಬರಬಹುದು ಅಂತಂದರೆ ಇಪ್ಪತ್ತು ಸಾವಿರದ ಮುನ್ನೂರ ಮೂವತ್ತಾರು ಹಣ ನಮಗೆ ಬರಬಹುದು. ಗ್ರಾಸ್ ಪ್ರೀಮಿಯಮ್ ಅಂತಿದೆಯಲ್ಲ, ಎರಡು ಸಾವಿರದ ಐದುನೂರ ಅರವತ್ತಾರು. ಇದಕ್ಕೆ ಟೋಟಲ್ ಅಮೌಂಟ್ ಕಟ್ಟಬೇಕಾಗಿರುವಂಥ ಅಮೌಂಟು ಎರಡು ಸಾವಿರದ ಐದುನೂರ ಅರವತ್ತಾರು ಇದೆ. ಆದರೆ ಈ ಅಮೌಂಟನ್ನ ನಾವು ಕಟ್ತಾ ಇಲ್ಲ. farmer ಶೇರ್ ಅಂತಿದೆಯಲ್ಲ, ಇದು ಎಷ್ಟೇ ನಾವು ಕಟ್ಟಬೇಕಾಗಿರೋದು. farmer ಶೇರಲ್ಲಿ ನಾಲ್ಕುನೂರ ಆರು ರೂಪಾಯಿ ಎಪ್ಪತ್ತೆರಡು ಪೈಸೆ ಇದೆ. ಒಂದು ಎಕರೆ ನೀರಾವರಿ ತೊಗರಿ ಬೆಳೆಗೆ ನಾಲ್ಕುನೂರ ಆರು ರೂಪಾಯಿ ಎಪ್ಪತ್ತೆರಡು ಪೈಸೆನ ನಾವು ಕಟ್ಟಬೇಕು. ಸೆಂಟ್ರಲ್ ಶೇರ್ ಮತ್ತು ಸ್ಟೇಟ್ ಶೇರ್ ಇದೆ. ಒಂದು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿ ಎಂಬತ್ತು ಪೈಸೆ ಸೆಂಟ್ರಲ್ ಹಾಕ್ತಾ ಇದೆ ಮತ್ತು ಸಾವಿರದ ಎಪ್ಪತ್ತೊಂಬತ್ತು ರೂಪಾಯಿ ಎಂಬತ್ತೈದು ಪೈಸೆ ಸ್ಟೇಟ್ ಹಾಕಿ ಎರಡು ಸಾವಿರದ ಐದುನೂರ ಅರವತ್ತಾರು ರೂಪಾಯಿ ಟೋಟಲ್ ಅಮೌಂಟ್ನ ಇಲ್ಲಿ ತುಂಬ್ತಾ ಇದ್ದಾರೆ. ಆದರೆ ನಮ್ಮ ರೈತರ ನೆರವಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕೂಡ ಹಸ್ತವನ್ನು ಚಾಪ್ತಾ ಇದ್ದಾರೆ. ರೈತರಿಗೆ ಬರೀ ನಾಲ್ಕುನೂರ ಆರು ರೂಪಾಯಲ್ಲಿ ಒಂದು ಎಕರೆ ತೊಗರಿ, ನೀರಾವರಿ ತೊಗರಿಗೆ ನಾವು ಬೆಳೆ ವಿಮೆ ತುಂಬಬಹುದು. ಅದೇ ರೀತಿ ಇನ್ನೊಂದು ಬೆಳೆ ಕೂಡ ನಿಮಗೆ ಇಲ್ಲಿ ಹಾಕಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಇನ್ನೊಂದು ಬೆಳೆ ಯಾವುದಪ್ಪ ಅಂದರೆ ಆನಿಯನ್ ಇರಿಗೇಟೆಡ್ ಅಂತ ಇದೆಯಲ್ಲ, ಒಂದು ಉಳ್ಳಾಗಡ್ಡಿ ಬೆಳೆನ ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಶೋ ಪ್ರೀಮಿಯಮ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ನಿಧಾನವಾಗಿ ಲೋಡ್ ಆಗುತ್ತೆ. ಹಾಂ, ಲೋಡ್ ಆಗಿದೆ, ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಎಕರೆ ಒನ್ ಎಕರೆ ಜೀರೋ ಗುಂಟೆ, ಒಂದು ಎಕರೆಗೆ ಮೂವತ್ತೆರಡು ಸಾವಿರದ ಐದುನೂರ ಎಪ್ಪತ್ತೆಂಟು ರೂಪಾಯಿ ನಮಗೆ ಬರುವ ಸಾಧ್ಯತೆ ಇರುತ್ತೆ. ಟೋಟಲ್ ಏಳು ಸಾವಿರದ ಒಂದುನೂರ ಐವತ್ನಾಲ್ಕು ರೂಪಾಯಿ ಇನ್ಸೂರೆನ್ಸ್ ಕಂಪ್ನಿಯವರಿಗೆ ಅಮೌಂಟ್ನ ಕಟ್ತಾರೆ. farmer ಶೇರ್ ಹದಿನಾರು ನೂರ ಇಪ್ಪತ್ತೆಂಟು ರೂಪಾಯಿ ಇದೆ. ಹದಿನಾರು ನೂರ ಇಪ್ಪತ್ತೆಂಟು ರೂಪಾಯಿನ ರೈತರು ಕಟ್ಟಬೇಕಾಗುತ್ತೆ. ಸೆಂಟ್ರಲು ಎರಡು ಸಾವಿರದ ಏಳ್ನೂರ ಅರವತ್ತೆರಡು ಮತ್ತು ಸ್ಟೇಟು ಏಳು ಸಾವಿರ ಎರಡು ಸಾವಿರದ ಏಳ್ನೂರ ಅರವತ್ತೆರಡು ರೂಪಾಯಿ, ಟೋಟಲ್ ಆಗಿ ಏಳು ಸಾವಿರದ ಒಂದುನೂರ ಐವತ್ನಾಲ್ಕು ರೂಪಾಯಿ ಕಟ್ತಾ ಇದ್ದಾರೆ. ಆದ್ದರಿಂದ ನೀವು ಈ ರೀತಿ ನಿಮಗೆ ಯಾವ ಹಳ್ಳಿ ಬೇಕೋ ಆ ಹಳ್ಳಿನ ಹಾಕ್ಕೊಂಡು ನೀವು ಕೂಡ ಚೆಕ್ ಮಾಡಿಕೊಳ್ಳಿ. ಐದನೇದಾಗಿ ಜಿಲ್ಲಾವಾರು ಯಾವೆಲ್ಲ ಬೆಳೆಗಳಿಗೆ ಬೆಳೆ ವಿಮೆ ತುಂಬಬಹುದು. ನಮ್ಮ ಡಿಸ್ಟಿಕ್ನ ಹಾಕಿ ನಮ್ಮ ಡಿಸ್ಟಿಕ್ನಲ್ಲಿ ನಾವು ಯಾವೆಲ್ಲ ಬೆಳೆಗೆ ಬೆಳೆ ವಿಮೆ ತುಂಬಬಹುದು ಎಂಬುದನ್ನು ಹೇಗೆ ತಿಳಿದುಕೊಳ್ಳಬೇಕೆಂದರೆ, ಫಾರ್ಮರ್ಸ್ ಕಾರ್ನರ್ನ ಎರಡನೇ ಆಪ್ಷನ್ಸ್ ಇದೆಯಲ್ಲ, ಕ್ರಾಪ್ you can insure ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಕ್ರಾಪ್ you can insure, ಯಾವೆಲ್ಲ ಬೆಳೆಗಳಿಗೆ ನೀವು ಇನ್ಸೂರೆನ್ಸ್ ಕಟ್ಟಬಹುದು, ನಿಮ್ಮ ಡಿಸ್ಟಿಕ್, ನಿಮ್ಮ ತಾಲೂಕು ಮತ್ತು ನಿಮ್ಮ ಹಳ್ಳಿಯನ್ನು ಹಾಕಿ ಇಲ್ಲಿ ನೀವು ಚೆಕ್ ಮಾಡಿಕೊಳ್ಬೋದು. ನೋಡಿ, ನಾನು ಇಲ್ಲಿ ನಮ್ಮ ಡಿಸ್ಟಿಕ್ದಲ್ಲ, ಬೇರೆ ಡಿಸ್ಟಿಕ್ದ ಒಂದು ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಇಲ್ಲೇ ಬಾಗಲಕೋಟೆ ಅಂತ ಒಂದು ಡಿಸ್ಟಿಕ್ ಇದೆ ಅಲ್ಲ, ಬಾಗಲಕೋಟೆ ಡಿಸ್ಟಿಕ್ನ ಹಾಕೋಣ ಇಲ್ಲಿ. ಆಮೇಲೆ ತಾಲೂಕು ಬಂದುಬಿಟ್ಟು ಬಾಗಲಕೋಟೆನ ಹಾಕೋಣ. ಹಾಗೆ ಹೋಬಳಿ ಬಂದುಬಿಟ್ಟು ಬಾಗಲಕೋಟೆ ಹಾಕೋಣ. ವಿಲೇಜ್ ಬಂದುಬಿಟ್ಟು ಒಂದು ಯಾವುದಾದ್ರೂ ಒಂದು ವಿಲೇಜ್ನ ಹಾಕಿ ನಿಮಗೆ ತೋರಿಸ್ತೀನಿ. ಬೆನ್ನಕಟ್ಟೆ ಅಂತಿದೆಯಲ್ಲ, ಈ ವಿಲೇಜ್ನ ಹಾಕ್ತೀನಿ. ಹಾಗೆ ಇಲ್ಲಿ ಡಿಸ್ಪ್ಲೇ ಅಂತ ಬರ್ತಾ ಇದೆಯಲ್ಲ, ಈ ಡಿಸ್ಪ್ಲೇ ಮೇಲೆ ಕ್ಲಿಕ್ ಮಾಡಿಬಿಡೋಣ. ಕ್ಲಿಕ್ ಮಾಡಿದಾಗ ನೋಡಿ, ಈ ಥರ ಒಂದು ಪೂರ್ತಿ ಪೇಜೇ ಓಪನ್ ಆಗಿಬಿಡ್ತು. List of crop you can insure. ಈ ಲಿಸ್ಟ್ನಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಬಾಗಲಕೋಟೆ ಹೋಬಳಿಯಲ್ಲಿ ಬರುವಂಥ ಒಂದು ಬೆನ್ನಕಟ್ಟೆಯ ಹಳ್ಳಿಯನ್ನು ನಾನು ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಇಷ್ಟೆಲ್ಲ Belegalu ಬೆಳೆಗಳಿಗೆ ಅಲ್ಲಿ ಇನ್ಶೂರೆನ್ಸ್ ಕಟ್ಟಬಹುದು. ಹೀಗೆ ನಿಮ್ಮ ಹಳ್ಳಿಯ ಡಾಟಾವನ್ನು ಹಾಕಿ ನೀವು ಕೂಡ ನೋಡಿಕೊಳ್ಳಬಹುದು. ಇಲ್ಲಿ ನೋಡಿ, ಯಾವೆಲ್ಲ Belegalu ಇದೆ. ಗ್ರೇಪ್ಸ್ ಇದೆ, ಪೋಮೋಗ್ರೇಟ್ ಅಂತಿದೆ, ಮೈಜ್ ಇದೆ, ಗ್ರೀನ್ ಗ್ರಾಮ್ ಇದೆ, ಆನಿಯನ್ ಇದೆ, ಗ್ರೌಂಡ್ನಟ್ಟು, ಮೈಜು, ಇವೆಲ್ಲ ಬೆಳೆಗಳಿಗೂ ಕೂಡ ಅಲ್ಲಿ ರೈತರು ಬೆಳೆಯನ್ನು ತುಂಬಬಹುದು. ಹಾಗೆ ಇಲ್ಲಿ ರಿಜಿಟ್ ಅಂತ ಮಾಡ್ತೀನಿ ಮತ್ತು ರಿಜಿಟ್ ಅಂತ ಹಾಕಿದಾಗ ಎಲ್ಲ ಕ್ಲಿಯರ್ ಆಗುತ್ತೆ. ಕ್ಲಿಯರಾಗಿ ಮತ್ತು ಬೆಳೆ ಬೇರೆ ಹಳ್ಳಿಯದು ಕೂಡ ಹಾಕೋಣ. ಬೇರೆ ಹಳ್ಳಿ ಅಂದಾಗ ಮತ್ತೆ ನಮ್ಮದು ವಿಜಯಪುರದ ಇನ್ನೊಮ್ಮೆ ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ವಿಜಯಪುರ ಹಾಕ್ತಾಯಿದ್ದೀನಿ. ತಾಲೂಕು ಬಸವನ ಬಾಗೇವಾಡಿ, ನಮ್ಮದು ಹೋಬಳಿ ಬಸವನ ಬಾಗೇವಾಡಿನೇ ಬರುತ್ತೆ. ಹಾಗೆ ನಮ್ಮ ಹಳ್ಳಿ ಉಪ್ಪಲ್ದನಿ ಬರುತ್ತೆ. ನಮ್ಮದು ಹಳ್ಳಿದು ಹಾಕಿ ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ಳಿ. ಡಿಸ್ಪ್ಲೇ ಅಂತ ಬರುತ್ತೆ, ಎಲ್ಲ ಬಂತು ನೋಡಿ, ಎಲ್ಲ Belegalu ಬರ್ತಾ ಇದೆ. ವಿಜಯಪುರ ಡಿಸ್ಟಿಕ್ಕು, ಬಸವನ ಬಾಗೇವಾಡಿ ತಾಲೂಕು, ಬಸವನ ಬಾಗೇವಾಡಿ ಹೋಬಳಿಯ ಇಲ್ಲಿ ಉಪ್ಪಲ್ದನಿ ಹಳ್ಳಿಯ ಎಲ್ಲ Belegalu ಬರ್ತಾ ಇದೆ ನೋಡಿ. Onion, black gram, pigeon pea, groundnut, maize, bajra, sunflower, ಇವೆಲ್ಲ ಬೆಳೆಗಳಿಗೂ ನೀವು ಯಾವೆಲ್ಲ ಬೆಳೆಗೆ ಇನ್ಶೂರೆನ್ಸ್ ಕಟ್ಟಬೇಕು ಎಂಬ ಮಾಹಿತಿಯನ್ನು ಪಡೆದುಕೊಳ್ಬೇಕಾದ್ರೆ ಈ ರೀತಿ ನಿಮ್ಮ ಹಳ್ಳಿಯನ್ನು ಹಾಕಿ ಈ ಮಾಹಿತಿ ಕೂಡ ಪಡೆದುಕೊಳ್ಳಬಹುದು. ಆರನೇದಾಗಿ, ಬೆಳೆ ವಿಮೆ ತುಂಬಲು ಕೊನೆಯ ದಿನಾಂಕ ಯಾವುದು? ಇದು ಮಸ್ಟ್ ಆ್ಯಂಡ್ should ತಿಳಿದುಕೊಳ್ಳುವಂಥ ವಿಷಯವಾಗಿದೆ. ಇದನ್ನು ತಿಳಿದುಕೊಳ್ಬೇಕಾದ್ರೆ farmer ಕಾರ್ನರಲ್ಲೇ ವ್ಯೂ ಕಟ್ ಆಫ್ ಡೇಟ್ಸ್ ಅಂತಿದೆಯಲ್ಲ ಲಾಸ್ಟಲ್ಲಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ನಮಗೆ ಕೊನೆಯ ದಿನಾಂಕ ಯಾವುದು, ಯಾವ ಬೆಳೆಗೆ ಇನ್ಶೂರೆನ್ಸ್ ಕಟ್ಟಲು ಯಾವ ಕೊನೆಯ ದಿನಾಂಕ ಇದೆ ಎಂಬುದನ್ನು ತಿಳಿದುಕೊಳ್ಳಬೇಕಾದ್ರೆ ಇಲ್ಲಿ ನೋಡಿ, ಇಯರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇದೆ, ಸೀಸನ್ ಖಾರೀಫ್ ಅಂತಿದೆ. ಇಲ್ಲಿ ಡಿಸ್ಟಿಕ್ನ ಹಾಕೋಬೇಕು. ನಮಗೆ ಯಾವ ಡಿಸ್ಟಿಕ್ ಬೇಕು ಆ ಡಿಸ್ಟಿಕ್ನ ಹಾಕೋಬೇಕು. ಇಲ್ಲಿ ನಾನು ಇವಾಗ ಬೆಳಗಾವಿ ಹಾಕ್ತಾಯಿದ್ದೀನಿ. ಬೆಳಗಾವಿ ಹಾಕಿದಾಗ ಬೆಳಗಾವಿ ಡಿಸ್ಟಿಕ್ಗೆ ಸಂಬಂಧಪಟ್ಟಂತೆ ಎಲ್ಲ ಕ್ರಾಪ್ ಅಂದರೆ Belegalu ಇಲ್ಲಿ ಶೋ ಆಗ್ತಾ ಇದೆ ಮತ್ತು ಸ್ಟಾರ್ಟಿಂಗ್ ಡೇಟ್ ಯಾವಾಗಿತ್ತು, ಎಂಡಿಂಗ್ ಡೇಟ್ ಯಾವುದಿದೆ ಮತ್ತು ಎಷ್ಟು ದಿನ ಇನ್ನೂ ಉಳಿದಿದೆ ಎಂಬುದು ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ರಾಗಿ ಬೆಳೆ ಆಗಿರ್ಬೋದು. ಈಗ ರಾಗಿ ಬೆಳೆಗೆ ನೋಡಿ, ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗಿದೆ, ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊನೆಯ ದಿನಾಂಕವಾಗಿದೆ. ಇನ್ನು ಹದಿನೇಳು ದಿನ ಇದಕ್ಕೆ ಈ ಕೊನೆಯ ದಿನಾಂಕ ಇನ್ನು ಹದ್ ಕೊನೆಯ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ. ಇನ್ನು ಹದಿನೇಳು ದಿನ ಬಾಕಿ ಉಳಿದಿದೆ. ಹದಿನೇಳು ದಿನದೊಳಗಾಗಿ ರಾಗಿ ಬೆಳೆಗೆ ಕಟ್ಟಿಕೊಳ್ಳಬಹುದು. ಇದೇ ರೀತಿ ನೋಡಿ, ಎಲ್ಲ Belegalu ಓಪನ್ ಆಗುತ್ತೆ. ಯಾವ ಬೆಳೆಗೆ ಯಾವ ರೀತಿ ಕೊನೆಯ ದಿನಾಂಕಗಳಿವೆ ಎಂಬುದನ್ನು ಕೂಡ ನೀವು ತಿಳಿದುಕೊಳ್ಳಬಹುದು. ಇದೇ ರೀತಿ ನಿಮಗೆ ಸಂಬಂಧಪಟ್ಟಂತಹ ಡಿಸ್ಟಿಕ್ನ ಹಾಕಿ ನೀವು ಕೂಡ ಈ ರೀತಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಕೊನೆಯ ದಿನಾಂಕಗಳನ್ನು ಈ ರೀತಿ ಪಡೆದುಕೊಳ್ಳಬಹುದು. ಇನ್ನೊಂದು ಇಲ್ಲಿ ಹೋಮ್ಗೆ ಹೋಗೋಣ. ಮತ್ತೆ ಮತ್ತೆ ಬೇರೆ ಬೇರೆ ಡಿಸ್ಟಿಕ್ ಹಾಕಬೇಕಂದ್ರೆ ಮತ್ತೆ ವ್ಯೂ ಕಟ್ ಆಫ್ ಡೇಟ್ ಮೇಲೆ ಹಾಕ್ಕೊಂಡು ಬೇರೆ ಡಿಸ್ಟಿಕ್ನ ಹಾಕೋಣ. ಇನ್ನೊಂದು ಡಿಸ್ಟಿಕ್ ನಮ್ಮದು ವಿಜಯಪುರ ಡಿಸ್ಟಿಕ್ನ ಹಾಕ್ತಾಯಿದ್ದೀನಿ. ವಿಜಯಪುರ ಡಿಸ್ಟಿಕ್ನ ಹಾಕಿ ಇಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಹೇಳ್ತೀನಿ ನೋಡಿ. ಇಲ್ಲಿ ಕಾಟನ್ ಅಂತಿದೆ, ಈರುಳ್ಳಿ ಇದೆ, ಆಮೇಲೆ ಕೆಂಪು ಮೆಣಸಿನ್ಕಾಯಿ, ಟೊಮೆಟೊ, ಸೂರ್ಯಕಾಂತಿ, ಹತ್ತಿ, ಹುರುಳಿ, ತೊಗರಿ, ನೆಡಗಡಲಿ, ಮ ಮಸುಕಿನ ಜೋಳ ಅಂದರೆ ಮೆಕ್ಕೆಜೋಳ, ಸಜ್ಜಿ, ಹೆಸರು, ದ್ರಾಕ್ಷಿ. ನೋಡಿ, ದ್ರಾಕ್ಷಿ ಬೆಳೆಗೆ ಒಂದೇ ದಿನ ಉಳಿದಿದೆ, ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ನಾಳೆನೇ ಇದು ಮುಕ್ತಾಯವಾಗುತ್ತೆ. ಆದಷ್ಟು ಬೇಗ ದ್ರಾಕ್ಷಿ ಬೆಳೆಯವರು ಬೆಳೆಯನ್ನು ತುಂಬಬೇಕು. ಈ ರೀತಿ ಕೊನೆಯ ದಿನಾಂಕ ಕೂಡ ನೋಡಿಕೊಳ್ಳಬಹುದು.